ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಬೆಳಗಿನ ನಾಷ್ಟಕ್ಕೆ ನಾನು ಸಾಬುದಾನಿ ಬಗರ್ ಅಂತೀವಿ ನಾವು. ಒಂದೊಂದು ಕಡೆ ಸಾಬುದಾನಿ ಉಪ್ಪಿಟ್ಟು ಅಂತಾರೆ, ಅವಲಕ್ಕಿ ಅಂತಾರೆ, ಏನೇ ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ನಮ್ಮ ಸೈಡ್ ಮಾತ್ರ ಸಾಬುದಾನಿ ಬಗರ್ ಅಂತಾರೆ. ಇದನ್ನು ಮಾಡೋಕೆ ಏಕಾದಶಿ ಉಪವಾಸನ ಅಂತ ಏನಿಲ್ಲ, ನಾನು ಪ್ರತಿ ತಿಂಗಳು ತೊಗೊಂಬಂದಿರ್ತೇನೆ ಸಾಬುದಾನಿನ. ಅದನ್ನೂ ಒಂದು ಸತಿ ಎರಡು ಸತಿ ನಾಷ್ಟಕ್ಕೆ ಮಾಡಿರ್ತಾನೆ. ಮತ್ತು ಆಲೂ ಮತ್ತು ಇದನ್ನು ಸೇರಿಸಿ ಸಾಬುದಾನಿ ವಡಾನು ಮಾಡಿರ್ತಾನೆ. ಅದಂತೂ ತೀರಾ ಚಲೋ ಆಗ್ತೈತಿ, ನಂಗೆ ಭಾಳ ಇಷ್ಟ ಅದು. ಉಪವಾಸದ ದಿನ ಮೊದಲೆಲ್ಲ ನಮ್ಮಲ್ಲಿ ಉಪವಾಸದ ದಿನಗಳೊಳಗೆ ಮಾಡ್ತಿದ್ರು, ಈಗೇನು ಹಾಗಿಲ್ಲ, ಯಾವಾಗ ಬೇಕಾದರೂ ತಂದು ಮಾಡ್ಕೋಬೋದು. ಮತ್ತು ಪುಲ್ಕ ಮಾಡತ್ತಿದ್ದು ನಾನು ಟಿಫಿನ್ಗೆ. ಒಂದೊಂದು ಸತಿ ಎಣ್ಣೆ ಹಚ್ಚಿರೋ ಚಪಾತಿನ ಮಾಡಿರ್ತೀನಿ, ಒಂದೊಂದು ಸತಿ ಈ ಥರ ಪುಲ್ಕ ಮಾಡಿರ್ತೀನಿ ಟಿಫಿನ್ಗೆ ಅಂಥೇಳಿ. ಡಯಟ್ ಅದು ಮಾಡಾಕತ್ತ ಇದ್ರಂದ್ರೆ ಅದು ಪುಲ್ಕ ತಿನ್ಬೋದು. ಇದನ್ನ ಜಾಸ್ತಿ ಆಯಿಲ್ ಇರೋಂಗಿಲ್ಲ, ಡಯಟ್ ಮಾಡೋರಿಗೆ ಇದು ಭಾಳನ ಚಲೋ. ನಮ್ಮ ಮನೆಯವರು ಡಯಟನ್ನು ಮಾಡಾಕತ್ತಾರು, ಅದಕ್ಕೆ ಜಾಸ್ತಿ ಇವನ್ನ ಮಾಡ್ತಾ ಇರ್ತೀನಿ. ಚಪಾತಿ ಮತ್ತು ಈ ಥರ ಸಿಲ್ವರ್ ಪೇಪರ್ ಒಳಗೆ ನೀವು ಒಂದ್ಸಲ ಹಿಂಗೆ ಸುತ್ತಿ ಮಕ್ಕಳಿಗೆ ಅದು ಎಲ್ಲ ಟಿಫಿನ್ ಕಟ್ತಿರ್ತೀರಲ್ಲ, ಇದು ಹಾಕಿರ ಏನು ಚಲೋ ಹಿಂಗೆ ಇರ್ತಾವೆ, ಹೆಂಗೆ ಕಟ್ಟಿರ್ತೀವಲ್ಲ ಹಂಗೆ ಇರ್ತಾವೆ. ಅದಕ್ಕೆ ಸಿಲ್ವರ್ ಪೇಪರ ಯೂಸ್ ಮಾಡಿರ್ತೀನಿ ನಾನು ಚಪಾತಿಗೆಲ್ಲನೂ. ಹಂಗೆ ಸಲಾಡನು ಡೈಲಿ ಈ ಥರ ಸಲಾಡ್ಗಳನ್ನ ರೆಡಿ ಮಾಡಿ ಇಟ್ಟಿರ್ತೀನಿ ನಮ್ಮ ಮನೆಯವ್ರಿಗೆ. ಸಲಾಡ ಮತ್ತು ಮೊಳಕೆ ಕಾಳು, ಹೆಸ್ರು ಕಾಳು ಈ ಥರ ಎಲ್ಲ ನೆನೆಸಿಟ್ಟು ಟಿಫಿನ್ ಒಳಗೆ ಕಟ್ಟಿರ್ತೀನಿ. ಮೊಸರು ಪ್ರತಿದಿನವೂ ಸಪ್ಪಗೆ ಇರ್ಬೇಕು, ಮೊಸರು ಗಟ್ಟಿಯಾಗಿರಬೇಕು, ಹಿಂಗೆ ಹಿಂಗೆ ಅಂತೇಳಿ ಅವರು ರೂಲ್ಸ್ ಅದಾವೆ. ಒಂಚೂರು ಮೊಸರು ಅಳ್ಕಾತು ಅಥವಾ ಒಂಚೂರು ಹುಳಿ ಆದ್ರೂ ಅವರು ತಿನ್ನಂಗೆ ಏನೆಲ್ಲ ವಾಪಸ್ ತೊಗೊಂಬಂದಿರ್ತಾರೆ. ಅದಕ್ಕೆ ಮೊಸರು ಫುಲ್ ಗಟ್ಟಿಯಾಗಿರಬೇಕು ಮತ್ತು ಪೂರ ಸಪ್ಪಗೆ ಇರಬೇಕು. ನೋಡಿರಿ, ಅವರು ಟಿಫಿನ್ ನಮ್ಮ ಮನೆಯವ್ರದ್ದು ರೆಡಿ ಆಯಿತು. ಸಲಾಡ್ಗಳೆಲ್ಲ ರಾತ್ರಿನ ಇದು ಮಾಡ್ಕೊಂಡಿರ್ತೀನಿ ಒಂದೊಂದು ಸಲ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು ಮಾಡಿ ಎದ್ದ ತಕ್ಷಣ ಪಟ ಪಟ ಅಂತ ಕಟ್ ಮಾಡಿ ಹಾಕ್ಯಾರ ಆಯ್ತಂತ. ಹಂಗೆ ಮತ್ತು ಗೆಣಸು ಸೀಸನ್ ನಡ್ದೈತಿ ಈಗ, ಸಿಕ್ಕಾಪಟ್ಟೆ ಗೆಣಸು ತರಾಕತ್ತಾರು. ಹಿಂದಿನ ವಿಡಿಯೋಗಳೊಳಗೂ ತೋರ್ಸೇನಿ ಸಾಕಷ್ಟು. ಮತ್ತು ಎಲ್ಲರಿಗೂ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟತಿ, ಇನ್ನು ತೊಗೊಂಬರ್ಬೇಡ್ರಿ ಅಂತ ಹೇಳೇನಿ. ಮತ್ತು ಅಂದಿರ್ತಾರೆ, ಮತ್ತು ತೊಗೊಂಡು ಬಂದೇ ಇರ್ತಾರೆ. ಈ ಪರಿ ಎಷ್ಟು ತಿನ್ನೋರು ನಾವು ಅಷ್ಟು ವಿಷಯನೂ ತಿನ್ನಲ್ಲ. ಥರ ನಮ್ಮ ಮನೆಯವ್ರನ್ನ ಮೊದ್ಲು ತಿನ್ನಂಗಿಲ್ಲ. ಅದಕ್ಕೆ ನನಗೆ ಒಬ್ಬಾಕಿಗೂ ನನಗೂ ತಿನ್ನೋಕ್ಕಾಗಂಗಿಲ್ಲ, ಎಷ್ಟು ತಿನ್ನೋದು ಅಂಥೇಳಿ ನಮ್ಮ ಮನೆ ಹಿಂದೆ ಆಜು ಬಾಜು ಕೊಟ್ಟಿರ್ತಾನೆ ಹಂಗೆ ಭಾಳನ ಇದ್ದು ಅಂದ್ರೆ. ಮತ್ತು ಸುಟ್ಟು ಈ ಥರ ಸಿಲ್ವರ್ ಪೇಪರ್ ಒಳಗೆ ಹಾಕಿ ಅದನ್ನು ಸುತ್ತಬಿಟ್ಟು ಗೆಣಸನ್ನು ಗ್ಯಾಸ್ ಮೇಲೆ ಇಟ್ಟು ಸುಟ್ಟು ಬಿಟ್ರೆ ಅಂದ್ರೆ ಭಾಳ ಚಲೋ ಆಗ್ತೈತಿ. ನನಗೆ ಹಿಂಗೆ ಇಷ್ಟ, ನಾನು ಜಾಸ್ತಿ ಕುದಿಸಿ ತಿನ್ನೋದು ಭಾಳ ಕಡಿಮೆ. ಈ ಥರನ ನಾನು ಗೆಣಸನ್ನು ಹಿಂಗೆ ನೋಡಿರಿ ಒಂದ್ಸಲ ನೀವು ಈ ಥರ ಮಾಡಿ ಹಂಗೆ ಡೈರೆಕ್ಟಾಗಿಯೂ ಸುಡ್ಬೋದು. ಈ ಥರ ಸುಟ್ಟರೆ ಚಲೋ ಹಂಗೆ ಆಗಿರ್ತೈತಿ, ಬೆಂದಿರ್ತೈತಿ. ಮತ್ತು ಅದ್ರೊಳಗೆ ಸ್ವಲ್ಪ ಹೊತ್ತು ಬಿಡೋದ್ರಿಂದ ಅದು ಬಿಸಿಯಾಗಿ ಚಂದ ಪೂರ ಬೆಂದಿರ್ತೈತಿ. ಅದು ಕಿಚ್ಚು ಈ ಥರ ಹಿಂಗೆ ಸುತ್ತ ಬೆಂಕಿ ಒಲೆ ಮೇಲೆ ರೊಟ್ಟಿ ಅದು ಮಾಡ್ತಿರ್ತಾರಲ್ಲ, ಹಂಗೆ ಕಿಚ್ಚು ಒಲೆ ಮೇಲಿನ ಕಿಚ್ಚು ಅದು ಕೆಂಡದ ಕಿಚ್ಚು ಈ ಥರ ಅದ್ರ ಮೇಲೆ ತೀರಾ ಚಲೋ ಆಗ್ತೈತಿ.
ಈ ಥರ ನೀವು ಸಿಲ್ವರ್ ಪೇಪರ್ ಒಳಗೆ ಸುತ್ತಿಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡ್ರಿ. ಪೂರ್ತಿ ಹೊಳಿಸಿ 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 ಬೇಯಿಸಿದಂಗೆ ಮಾಡಿರಿ, ಎಲ್ಲ ಬೆಂದಿರ್ತೈತಿ ಒಳಗೆ. ಸ್ಪೂನ್ಲೆ ಹಂಗೆ ತೆಗೆದು ಕೊಡ್ಬೋದು ಮಕ್ಕಳಿಗೆ, ಅದು ಚಲೋ ಆಗಿರ್ತೈತಿ. ವಿಶು ಭಾಳ ಅಂದ್ರೆ ಭಾಳ ಕಡಿಮೆ. ಮತ್ತು ರೋಲ್ ರೋಲ್ ಬಟಾಟೆಗತ್ಲೆ ಇವನ್ನ ಕಟ್ ಮಾಡಿ ತೆವಿ ಒಳಗೂ ಇಟ್ಟು ಎರಡೂ ಬಾಜು ಬೇಯಿಸ್ಬೋದು. ಹಂಗೆ ಮಾಡ್ರೂ ಆ ಥರ ಮಾಡಿ ಮಕ್ಳಿಗೆ ಪ್ಲೇಟ್ ಒಳಗೆಲ್ಲ ಹಾಕಿ ಕೊಟ್ರೆ ತಿಂತಾರೆ ಅವ್ರು ಆಟ ಎಲ್ಲ ಆಡ್ಕೊತ. ರೋಲ್ ಹಂಗೆ ಕಟ್ ಮಾಡೋದು, ಬಟಾಟೆ ಹೆಂಗೆ ಚಿಪ್ಸಿಗೆ ಕಟ್ ಮಾಡ್ತೀವಲ್ಲ ಹಂಗೆ ಒಂಚೂರು ದಪ್ಪ ಹಂಗೆ ಕಟ್ ಮಾಡಿಬಿಟ್ಟು ಗುಂಡು ಗುಂಡಕ್ಕೆ ಅದನ್ನು ತೆವಿ ರೊಟ್ಟಿ ತೆವಿ ಮೇಲೆ ಇಟ್ಟು ಎರಡೂ ಬಾಜುಕನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ಹುಡುಗರಿಗೆ ಅದ್ರ ಮೇಲೆ ಏನೇನು ಉಪ್ಪು ಖಾರ ಏನೋ ಎಲ್ಲ ಹಾಕಬೇಕಾಗಿಲ್ಲ, ಇಟ್ರೆ ಅವರು ತಿಂತಾರೆ. ಆ ಥರ ಮಾಡಿನೂ ತಿಂದಿರ್ತೀವಿ ನಾವು. ಕುದಿಸ್ಬಿಟ್ಟು ನಮ್ಮ ಮನೆಯವ್ರು ಕುದಿಸು ತಿನ್ನಂಗೆ ಇಲ್ಲರಿ, ಯಾಕೆ ಇಷ್ಟೆಲ್ಲ ಏನು ಒಬ್ಬಾಕಿನ ತಿನ್ನೋದಾಗ್ತೈತಿ, ತಿನ್ನಂಗಿಲ್ಲ ತಿನ್ನಂಗಿಲ್ಲ ಅಂತ. ಒಂದ್ಸಲ ಸಂಡೇ ದಿನ ತಿಂತೀನಿ ಕುದಿಸು ತಿಳಿರು, ನಾನು ತಿಂತಿರ್ಬೇಕಂತೇಳಿ ಎಲ್ಲ ಗೆಣಸು ಕುದಿಸಿ ಹಾಲು ಸಕ್ಕರೆ ತುಪ್ಪ ಗೆಣಸು ಹಾಕಿ ಕೊಟ್ರೆ ಮ್ಯಾಲಿನ ಹಾಲೆಲ್ಲ ಕುಡ್ದಾರ, ಕೆಳಗೆ ಗೆಣಸೆಲ್ಲ ಹಂಗನೇ ಇದ್ದು ಎಲ್ಲ ಚೆಲ್ಲಿಬಿಟ್ನಿ. ಅವಾಗಿಂದ್ರ ಭಾಳ ಬೇಸ್ರ ಆಕತಿ, ಸುಮ್ಮನೆ ತಿನ್ನಂಗಿಲ್ಲ. ಎಷ್ಟು ಚಲೋ ಹೋಳ್ಗೆ ಮಾಡಿರ್ತೀನಿ ಗೆಣಸಿನ ಹೋಳ್ಗೆ, ಹೋಳ್ಗಿನೂ ತಿನ್ನಲ್ಲ. ಯಾಕೋ ಏನೋ ಓಂಕಾರ ತಿಂತಿದ್ದ, ಓಂಕಾರಕ್ಕೆ ಭಾಳ ಇಷ್ಟ. ಅವ್ನು ಸ್ಕೂಲಿಂದ ಬರೋದ್ರಾಗ ಅವಂಗೂ ಹಾಲು ಸಕ್ರೆ ತುಪ್ಪ ಹಿಂಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ನಿ ಅಂದ್ರೆ ಅವ ಎಷ್ಟು ಇಷ್ಟಪಟ್ಟು ತಿಂತಿದ್ದ. ಇಷ್ಟಪಟ್ಟು ತಿನ್ನೋವ ಇಲ್ಲ, ನಮ್ಗೆ ಯಾರಿಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಆದರೂ ನನಗೆ ಇಷ್ಟ ಗೆಣಸು, ಆದ್ರೆ ಇಷ್ಟ ಅಂತೇಳಿ ಜಾಸ್ತಿ ಆಗ ಬರಾಕ ಇದ್ದು ಅಂದ್ರೆ ಅದು ಒಲ್ಲೆ ಅನ್ನಿಸ್ತತಿ, ಬೇಸ್ರ ಆಕತಿ. ಹಾಗಾಗಿ ತೊಗೊಂಬರ್ಬೇಡ್ರಿ ಅಂತ ಹೇಳೀನಿ. ಮತ್ತು ಇನ್ನು ಸೀಸನ್ ಮುಗಿತಾರ ಅದು ಸಿಗಂಗಿಲ್ಲ, ಸಿಕ್ಕಾಗನ ತಿಂದ್ಬಿಡೋದು ಅಂತೇಳಿ ನಮ್ಮ ಮನೆಯವ್ರು ಒಟ್ಟು ಹಂಗೆ ತಂದಿರ್ತಾರೆ. ಮತ್ತು ಇದು ಕಾಯಿಪಲ್ಲೆ ರಾಜಗಿರಿ ಪಲ್ಯ ಸೋಸಾತಿದ್ನಿ. ಟಿವಿ ನೋಡ್ಕೊತಾನೆ ನಂದು ಎಲ್ಲ ಬೆಳಗಿನ ಕೆಲಸ ಆಯಿತು, ಟಿಫಿನ್ ಎಲ್ಲ ಕಟ್ಕೊಂಡು ನಾಷ್ಟ ಮುಗಿಸ್ಕೊಂಡ ವಿಶುನು ಸ್ಕೂಲಿಗೆ ಹೋದ, ಅವ್ರ ಪಪ್ಪಾನೂ ಹೋದರು ಡ್ಯೂಟಿಗೆ. ಅವ್ರು ಹೋದ್ಮೇಲೆ ಅವ ವಿಶು ಬರೋದ್ರಾಗನ ಅದನ್ನ ಗೆಣಸು ಹಿಂಗೆ ಸುಟ್ಟು ಇಟ್ಟಿದ್ನಿ ಅಂದ್ರೆ ಬಂದ್ರೆ ತಿಂದರು ತಿನ್ಬೋದು ಅಂತೇಳಿ ಅವಂಗೆ ಅದನ್ನು ರೆಡಿ ಮಾಡಿಟ್ಟ. ಆಮೇಲೆ ನಾನು ಕಾಯಿಪಲ್ಯನ ಸೋಸ್ಕೊಳತ್ತೀನಿ. ನಮಗೆ ಸಿಕ್ಕಿರುವಂಥ ಟೈಮನ್ನು ನಾವು ಟಿವಿ ನೋಡ್ಕೊತ ಕುಂತಿರ್ತೀವಿ. ಆ ಟಿವಿ ನೋಡ್ಕೊತ ಕುಂತಾಗನ ಈ ಥರ ಕೆಲಸಗಳು ಮಾಡ್ಕೊಂಡೀವಂದ್ರೆ ನಮಗೆ ಭಾಳ ಹೆಲ್ಪ್ ಆಗ್ತೈತಿ. ಈ ಕಡೆ ನಮ್ಗೆ ಟೈಮ್ ಪಾಸು ಆಗ್ತೈತಿ, ಮನೆ ಕೆಲಸನೂ ಆಗ್ತೈತಿ. ನಾ ಯಾವಾಗಲೂ ಹಿಂಗೆ ಮಾಡ್ತೇನೆ. ಇವತ್ತು ಮಾಡೋರು ಅದೀವಿ ಅಂತೇಳಿ ಅದಕ್ಕೆ ಇವತ್ತು ಸೋಸ್ಬೇಕಂತೇನಿಲ್ಲ. ಎಲ್ಲ ಕಾಯಿಪಲ್ಯನ ಅಂತೀವಿ ನಾವು, ತರಕಾರಿ ಅದನ್ನು ಯಾವ್ದು ಇರ್ತೈತಿ ಅದನ್ನು ಮೊದ್ಲನ ನಾವು ಈ ಥರ ರೆಡಿ ಎಲ್ಲ ಮಾಡಿ ಇಟ್ಕೊಂಡೀವಿ ಅಂದ್ರೆ ನಮಗೆ ಬೇಕಾದಾಗ ಪಟ್ನ ತೊಗೊಂಡ ಮಾಡ್ಬೋದು. ಒಂದೊಂದು ಸಲ ಅರ್ಜೆಂಟ್ ಇರ್ತೈತಿ, ಆವಾಗ ಸೋಸ್ಕೊಂಡ ಕಟ್ ಮಾಡ್ಕೊತ ಮಾಡ್ಕೊತ ಕುಂತ್ರೆ ನಮಗೆ ಭಾಳನ ಹೈರಾಣ ಆಕ್ಕತಿ. ಆ ಕಡೆ ಈ ಕಡೆ ಗಡಿಬಿಡಿ ಆದಂಗೆ ಆಗ್ತೈತಿ. ಅದಕ್ಕೆ ನಾನು ನನಗೆ ಸಿಕ್ಕಿರುವಂಥ ಟೈಮ್ಗಳನ್ನು ಪ್ರತಿಯೊಂದನ್ನು ಈ ಥರನ ನಾನು ಯೂಸ್ ಮಾಡ್ಕೋತೇನೆ. ಆಮೇಲೆ ಸಾಯಂಕಾಲ ನೋಡಿರಿ, ಇವತ್ತಿನ ದಿನ ಎಲ್ಲ ಗೆಣಸಿಂದನ ಆದಂಗೆ ಆತು. ಗೆಣಸನ್ನು ಬಜ್ಜಿ ಮಾಡತ್ತೀನಿ. ಯಾರು ಮಾಡೋರು ಇದ್ರಂದ್ರೆ ಇದನ್ನು ಟ್ರೈ ಮಾಡಿರಿ, ಮಕ್ಕಳಿಗೆ ಅದು ಇಷ್ಟಪಟ್ಟು ತಿಂತಾರೆ. ಖಾರ ಹಾಗೇನು ಆಗಂಗಿಲ್ಲ, ಒಂದು ಸ್ವಲ್ಪ ಸ್ವೀಟ್ನೆಸ್ ಇರ್ತೈತಿ ಅದ್ರೊಳಗೆ ಅಷ್ಟೆ. ಅದಕ್ಕೆ ನಾನು ಮೈದಾ ಹಿಟ್ಟು ತೊಗೊಂಡೀನಿ.
ಇದಕ್ಕಿಂತ ಕಡಲೆ ಹಿಟ್ಟಿಗಿಂತ ಮೈದಾ ಹಿಟ್ಟಿನೂ ಆದ್ರೆ ಭಾಳ ಚಲೋ ಆಗ್ತಾವೆ. ಸ್ವಲ್ಪ ಮೈದಾ ಹಿಟ್ಟು ಅದ್ರಾಗ ಅಜ್ವಾನ, ಜೀರಿಗೆ, ಉಪ್ಪು, ಸ್ವಲ್ಪ ತಿನ್ನು ಸೋಡಾ ನಿಮ್ಮ ಇಷ್ಟ ಹಾಕಿರ ಹಾಕ್ಬೋದು, ಇರ್ಲಿಕ್ಕೆ ಇಲ್ಲ. ಇದನ್ನು ಹಾಕ್ಬಿಟ್ಟು ಚಲೋ ತಂಗೆ ಮೈದಾ ಹಿಟ್ಟು ಬಜ್ಜಿ ಹೆಂಗೆ ಕಲಿಸ್ತೀವಲ್ಲ ಆ ಥರ ಎಲ್ಲನೂ ನೀಟಾಗಿ ಕಲಿಸ್ಕೊರಿ. ಮೈದಾ ಹಿಟ್ಟಿನೂ ಮಾಡಿದ್ರೆ ಭಾಳ ಚಲೋ ಆಗ್ತಾವೆ, ಕ್ರಿಸ್ಪಿಯಾಗಿರ್ತಾವೆ. ಸ್ವಲ್ಪ ಅಜ್ವಾನ ಜೀರಿಗೆದು ಬಾಯಿ ತುಂಬ ಹಾಕ್ರಿ, ಕೊತ್ತಂಬರಿ ಬೇಕಿದ್ರೆ ನೀವು ಹಸಿ ಖಾರ ಅದು ಹಾಕೋದೇನು ಬ್ಯಾಡ ಅನ್ನಿಸ್ತೈತಿ, ನಾ ಏನು ಹಾಕಿರಲಿಲ್ಲ ಹಸಿ ಖಾರ ಅದು. ಬೇಕಿದ್ರೆ ಖಾರ ಪುಡಿನ ಮ್ಯಾಲೆ ಉದುರಿಸ್ಕೊಬೋದು, ಇರ್ಲಿಕ್ಕಂದ್ರೆ ಹಂಗೆ ಮಾಡ್ಬೋದು. ಇದನ್ನು ರೆಡಿ ಮಾಡಿ ಒಂದು 5-10 ನಿಮಿಷ ಬಿಟ್ಟಿದ್ನಿ. ಅಷ್ಟ್ರಾಗ ಚಲೋ ತಂಗೆ ನೆಂದಿರ್ತೈತಿ. ಮೈದಾ ಹಿಟ್ಟು ಆಗಿರೋದ್ರಿಂದ ಒಂದು ಸ್ವಲ್ಪ ಬಿಟ್ಟರೆ ನೆಂದಿರ್ತೈತದ. ಅವಾಗಿಂದ ಅವಾಗ ಮಾಡೋದಕ್ಕಿಂತ ಯಾವುದೇ ಆದರೂ ಅಷ್ಟನ್ನು ಒಂಚೂರು ಇಟ್ಟರೆ ಚಲೋ. ಅದ್ರ ಕಡ್ಲೆ ಹಿಟ್ಟನ್ನು ನಾವು ಜಾಸ್ತಿ ಹೊತ್ತು ಇಟ್ಟಿವಿ ಅಂದ್ರೆ ಅದು ನೀರು ಬಿಟ್ಟಂಗೆ ಆಗ್ತೈತಿ. ಉಳ್ಳಾಗಡ್ಡೆದು ಎಲ್ಲ ಹಾಕಿ ಉಳ್ಳಾಗಡ್ಡೆ ಬಜ್ಜಿಗೆ ಇಟ್ಟಿದ್ದೀವಿ ಅಂದ್ರೆ ಒಂದು ಅದನ್ನು ಭಾಳ ಹೊತ್ತು ಇಡಂಗಿಲ್ಲ. ಇದೇನಿಲ್ಲ, ಇದು ಎಷ್ಟು ಇಟ್ಟರು ಅಟ್ಟ ಉಬ್ಕೊಂಡಿರ್ತೈತಿ ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಒಂದು ಬಜ್ಜಿ ಹದಕ್ಕೆ ನಾನು ರೆಡಿ ಮಾಡ್ಕೊನಿ. ಗೆಣಸಿನ ಬಜ್ಜಿ ನಾನು ಇದನ್ನು ಒಬ್ಬರು ಹೇಳಿದ್ರು ನನಗೆ, ಈ ಥರ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ. ನನ್ನ ಕ್ಲೋಸ್ ಫ್ರೆಂಡನ ಅವರು. ಅವ್ರ ಮನ್ಯಾಗ ತಿಂದಿದ್ದು ಅವಾಗ ಚಲೋ ಅನ್ಸಿತ್ತು ನನಗೆ. ನೋಡೋನು ನಂಗೆ ನೆನಪೇ ಇದಕ್ಕೆ ನಮ್ಮ ಮನ್ಯಾಗ ಮಾಡ್ಬೇಕಂತ. ಅಚಾನಕ್ಕಾಗಿ ಗೆಣಸಿನ ಬಜ್ಜಿ ಮಾಡ್ರೆ ಆಯ್ತಲ್ಲ ಅದಾವು ಅಂತೇಳಿ ವಡಾನು ಮಾಡ್ತಾರಂತ. ಇಲ್ಲ ನಮ್ಮ ಮನೆ ಹಿಂದೆ ಇರೋರ್ಗೆ ಅವ್ರಿಗೆ ಪದೇ ಪದೇ ಗೆಣಸು ತಂದಾಗೆಲ್ಲ ಹಾಕಿ ಕೊಟ್ಟಿರ್ತೀನಲ್ಲ, ನಮ್ಮ ಮನೆ ಹಿಂದಗಡೆ ಒಬ್ರು ಅದಾರು, ಅವ್ರು ಹೇಳ್ಯಾರ ನನಗೆ ಗೆಣಸಿಂದ ಮಹಾರಾಷ್ಟ್ರ ಅದವರು ವಡಾನು ಮಾಡ್ತಾರೆ ರೀ ಗೆಣಸಿಂದ ವಡಾ ಅಂತ ಹೇಳಿರ. ಹಿಂಗೆ ಕುದಿಸ್ಕೊಂಡ ಹಿಂಗೆ ಹಿಟ್ಟು ಹಿಂಗೆ ಹಾಕೋದು ಎಲ್ಲ ಬೆಲ್ಲದ ಸ್ವೀಟ್ ಹಾಕೋದು ವಡಾ ಟೈಪ್ ಮಾಡೋದು ಎಣ್ಣೆ ಕರದಂತ. ನೋಡುನು ಒಂದ್ಸಲ ನಂಗೆ ಮಾಡಿ ತೋರ್ಸಕತ್ತ, ಅವಾಗ ನಂಗೆ ಗೊತ್ತಾಕತಿ ಅಂತ ಹೇಳಿದ್ನಿ. ನನಗೂ ಗೊತ್ತಿಲ್ಲ ಅಷ್ಟೇ ವಡಾ ಅದು ಮಾಡೋದು. ಕುಂಬಳಕಾಯಿ ವಡಾ ಮಾಡ್ತಾರಲ್ಲ ಹಂಗೆ ಇರ್ಬೋದು ಅಂತ ನನಗೆ ಅನಿಸಿತ್ತು. ಈಗ ಬಟಾಟೆ ಹೆಂಗೆ ಹೆರ್ಚ್ಕೋತಾರಲ್ಲ ಅದೇ ಥರನ ರೌಂಡ್ ಹಂಗೆ ಹೆರ್ಚ್ಕೋಬೇಕು. ಇದ್ರೊಳಗೆ ಹಿಟ್ಟೊಳಗೆ ಎದ್ದಿ ಬಿಟ್ಟ ಕರೆದ್ರೆ ಆಯಿತು, ಭಾಳ ಚಲೋ ಆಗ್ತೈತಿ. ಹುಡುಗರಿಗೆ ಈ ಬಜ್ಜಿ ಅಂತೂ ಅವರು ರಿಜೆಕ್ಟ್ ಮಾಡಂಗೆ ಇಲ್ಲ, ಅಷ್ಟು ಚಲೋ ಆಗ್ತಾವೆ. ವಿಶುನು ಅಷ್ಟೇ, ಅವನ್ನ ಹುಡ್ಕೊಂತ ತಿನ್ನತ್ತಿದ್ದ. ಒಂಚೂರು ಸ್ವೀಟ್ ಇರ್ತೈತಿ ಅಷ್ಟೆ. ಬೇರೆ ಬಜ್ಜಿ ಹೆಂಗಲ್ಲ ಇದೊಂಥರ ಡಿಫ್ರೆಂಟ್ ಆಗಿರ್ತೈತಿ, ಟೇಸ್ಟೂ ಅಟ್ಟ ಡಿಫ್ರೆಂಟ್ ಆಗಿರ್ತೈತಿ, ಚಲೋ ಇರ್ತೈತಿ. ಇದನ್ನು ನಾವು ಮಾಡಿ ಮಾಡಿ ಒಂದೊಂದು ಸತಿ ಅಡ್ಗೆ ಜಲ್ದಿನ ಆಗಿತ್ತಂದ್ರೆ ನಮ್ಮ ಮನೆಯವ್ರು ಏನಾದ್ರು ಜಲ್ದಿನ ಬರತ್ತಾನೆ ಅಂತೇಳಿ ನನಗೆ ಕಾಲ್ ಮಾಡಿದ್ರಂದ್ರೆ ಅವಾಗ ಈ ಥರ ಏನಾದರೂ ಮಾಡಿರ್ತೀನಿ ನಾ ಸ್ನ್ಯಾಕ್ಸನ್ನು. ಯಾಕಂದ್ರೆ ತೊಗೊಂಡ ನಮ್ಮ ಮ್ಯಾಳ್ಗಿ ಮೇಲೆ ಛತ್ ಮೇಲೆ ಹೋಗಿ ಸ್ವಲ್ಪ ಟೈಮನ್ನು ಕಳಿತೀವಿ. ಈ ಥರ ಚಹಾ ಈ ಥರ ನಾಷ್ಟ ಮಾಡ್ಕೊತ ವಾಕಿಂಗೂ ಮಾಡ್ತೀವಿ. ಈ ಥರನ ನಾವು ಟೈಮ್ನ ಸ್ಪೆಂಡ್ ಮಾಡ್ತಿರ್ತೀವಿ. ಇದನ್ನು ಮಾಡೋರು ಇದ್ರಂದ್ರೆ ನೀವು ಇದೇ ಹಿಟ್ಟನ್ನು ಮೈದಾನ ಯೂಸ್ ಮಾಡ್ಕೊಂಡು ಮಾಡ್ಯಾರ ಭಾಳ ಚಲೋ ಚಲೋ ಆಗ್ತಾವೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಇವಾಗ ಸಿಗ್ತಾವೆ, ಸೀಸನ್ ಐತಿ.
ಅದು ಉಬ್ಕೊಂಡು ಎಷ್ಟು ಚಲೋ ಬರಾತಿದ್ದು ಅಂದ್ರೆ ಕ್ರಿಸ್ಪಿನೂ ಅಷ್ಟಾಗಿದ್ದು. ಮತ್ತು ಮೈದಾ ಹಿಟ್ಟಿನೊಳಗೆ ಒಂದೆರಡು ಆಲೂನು ಕಟ್ ಮಾಡಿ ಹಾಕಿದ್ನ, ಅವು ಚಲೋ ಆಗಿದ್ದು, ತೀರಾ ಚಲೋ ಆಗಿದ್ದು. ಅದ್ರೊಳಗೆ ಏನು ಅಷ್ಟೊಂದು ಸ್ವೀಟ್ ಇರಂಗಿಲ್ಲ. ಕೆಲವೊಂದು ಬಟಾಟಿನೂ ಅಷ್ಟೆ ಗೆಣಸಿನ್ಕಾಯಿಗಿಂತ ಸ್ವೀಟ್ ಇರ್ತಾವೆ. ಈ ಗೆಣಸು ಏನೋ ಗೊತ್ತಿಲ್ಲ, ಒಳಗಡೆ ಒಂದೊಂದು ಗೆಣಸು ನಾರುಗಳು ಭಾಳ ಜಾಸ್ತಿ ಇರ್ತಾವೆ, ದಾರದ ಎಳಿಗತ್ಲೆ. ಅಂಥವು ನನಗೆ ಇಷ್ಟ ಆಗಂಗಿಲ್ಲ. ಅವು ಹಾಲು ಒಳಗೆ ಹಾಕೊಂಡು ತಿಂದರೂ ನಾರು ನಾರು ಬರ್ತಿರ್ತೈತಿ. ಆಮೇಲೆ ಹಂಗೆ ತಿಂದ್ರೂ ಒಂಥರ ಕೈ ನಾರು ಜಾಸ್ತಿ ನಾರಿನ ಅಂಶ ಇರ್ತೈತಲ್ಲ, ದಾರ ಟೈಪ್ ಹಂಗಿರ್ತೈತಿ, ಅದು ನಂಗೆ ಇಷ್ಟ ಆಗಂಗಿಲ್ಲ. ಈ ಥರ ಇವು ಇಷ್ಟು ಚಲೋ ಅದಾವೆ ಗೆಣಸಪ್ಪ ಅಂತಂದ್ರೆ ಮಸ್ತ್ ಅದಾವು. ಕುದಿಸ್ಕೊಂಡು ತಿನ್ಬೋದು, ಹಂಗನ ತಿನ್ಬೋದು, ಅಷ್ಟು ಚಲೋ ಅದ. ಕಟ್ ಮಾಡಿರ ಹಂಗೆ ಹಿಂಗೆ ಏನೂ ಇಲ್ಲ, ಎಷ್ಟು ದಿನ ಇಟ್ಟರು ಅವು ಹಂಗೆ ಇರ್ತಾವೆ, ಹಂಗೆ ಸ್ವೀಟ್ನೆಸ್ ಇರ್ತೈತಿ ಅದ್ರದ್ದು. ನಮ್ಮ ಅವ್ವಾರು ಅನ್ನತ್ತಿರು, ಅವ್ರಿಗೂ ಹೋಗೋ ಮುಂದೆ ಗೆಣಸನ್ನು ಕಟ್ಟಿದ್ನಿ, ಅವರು ಅನ್ನತ್ತಿರೋ ಗೆಣಸು ಚಲೋ ಇದ್ದು ಅಂಥೇಳಿ. ಇಲ್ಲಿ ಎಷ್ಟು ಸಿಗ್ತಾವೆ ಒಂದೊಂದ್ಸಲ ನಮ್ಮ ಮನೆಯವ್ರಿಗೆ ನಾ ತರಬೇಡ ಅಂತ ಹೇಳೋ ಹಂಗೆ ಆಕತಿ, ಯಾಕಂದ್ರೆ ಯಾರೂ ತಿನ್ನಂಗಿಲ್ಲ, ಎಷ್ಟು ಅಂತ ಇದು ಮಾಡೋದು, ಬೇಡ ಬೇಡ ಅಂತ ಹೇಳ್ತಿರ್ತಾನು. ಮತ್ತು ನಾ ತೊಗೊಂಬಾ ಅನ್ನೆ, ಒಂದ್ಸಲ ತಿನ್ನಂಗಾಗಿ ತೊಗೊಂಬಾ ಅನ್ನೆ ಅಂದ್ರೆ ಆತ್ರ ಒಂದು ಚೀಲನ ಬಂದಿರ್ತೈತಿ ಮನೆಗೆ, ಅದಕ್ಕೆ ಬೇಸ್ರ ಆಕತಿ, ಬೇಡ ಅಂಥೇಳೀನಿ. ನೋಡೋಣ ಮತ್ತು ಇನ್ನು ಬಂತಲ್ಲ ಸಂಕ್ರಾಂತಿ, ಅದು ಅವಾಗದು ತರ್ಸಿರ ಆಯಿತು ಅಂತ. ಮತ್ತು ಇನ್ನೂ ಅಲ್ದ ಅದ್ರ ಅಂದ್ರೆ ಪೇಸ್ ಪ್ಯಾಕ್ನು ಮಾಡ್ಬೋದು. ಗೆಣಸನ್ನು ಹೆರ್ಚಿಬಿಟ್ಟು ಅದರ ರಸ ತೆಗ್ದು ಅದ್ರೊಳಗೆ ಒಂಚೂರು ಕಡ್ಲೆ ಹಿಟ್ಟು ಹಾಕಿ ನೀವು ಮುಖಕ್ಕೆ ಫೇಸ್ ಪ್ಯಾಕ್ ಥರ ಹಚ್ಕೋಬೋದು. ಸೀಸನ್ ಇದ್ದಾಗ ಸಿಗ್ತೈತಿ, ಅದ್ರದ್ದು ಗ್ಲೋ ಭಾಳ ಚಲೋ ಬರ್ತೈತಿ. ಬಟಾಟೆ ಹೆಂಗೆ ಹೆರ್ಚಿ ಅದರ ರಸದಾಗ ಕಡ್ಲೆ ಹಿಟ್ಟು ಹಾಕಿ ಹಚ್ಕೋತಿರಲ್ಲ, ಅದು ಸೇಮ ಗೆಣಸು ಒಳಗೂ ತುರಿದು ಬಿಟ್ಟು ಅದರ ರಸ ತೆಗೆದು ಹಿಂಡೆ ರಸ ತೆಗೆದು ಆ ರಸದೊಳಗನ ಕಡ್ಲೆ ಹಿಟ್ಟು ಹಾಕೊಂಡ ನೀವೇನಾದರೂ ಅಪ್ಲೈ ಮಾಡ್ಕೊಂಡ್ರಿ ಅಂದ್ರೆ ಒಂದು 5-10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊರಿ, ಮಸ್ತ್ ಗ್ಲೋ ಬರ್ತೈತಿ. ಪಪ್ಪಾಯಿದೂ ಹಂಗೆ, ಪಪ್ಪಳಕಾಯಿದೂ ಅಷ್ಟೆ, ಅದ್ರದ್ದು ರಸದೊಳಗೂ ನೀವು ಕಡಲೆ ಹಿಟ್ಟು ಹಾಕೊಂಡು ಹಚ್ಕೊಂಡ ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಅದು ಭಾಳ ಚಲೋ ರಿಸಲ್ಟ್ ಬರ್ತೈತಿ. ಅಲೋವೆರಾ ಅರ್ಶಿಣ ಪುಡಿ ಯೂಸ್ ಮಾಡೋದಕ್ಕಿಂತ ಇದು ಚಲೋ ಅನಿಸ್ತೈತಿ. ಯಾಕಂದ್ರೆ ಅಲೋವೆರಾ ಮತ್ತು ಅರ್ಶಿಣ ಪುಡಿ ಹಚ್ಕೋದ್ರಿಂದ ಹೀಟ್ ಅದು ಜಾಸ್ತಿ ಪಿಂಪಲ್ಸ್ ಅದು ಆಗೋದಾಗ್ತೈತಿ. ಗೆಣಸಿನ ಸೀಸನ್ ಸಿಕ್ಕಾಗ ಅದು ಬಂದಾಗ ಒಂದ್ಸಲ ಟ್ರೈ ಮಾಡಿ ನೋಡಿರಿ ಯಾವುದಾದ್ರೂ. ಬಜ್ಜಿ ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಮಾಡಿದ್ರಿ ಅಂದ್ರೆ ಹೇಳ್ರಿ, ನಾವು ಮಾಡಿದ್ದೀವಿ ಅಂತೇಳಿ ಕಮೆಂಟ್ ಮೂಲಕ. ಚಲೋ ಭಾಳ ಆಗಿರ್ತಾವೆ. ಒಳಗೆ ಏನು ನೋಡ್ರಿ ಬೆಂದೈತಿ ಅದು ಗೆಣಸು ಎಣ್ಣೆ ಒಳಗೆ ಆಗ ಜಲ್ದಿನ ಬೆಂದ್ಬಿಟ್ಟಿರ್ತೈತಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.